ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಅರ್ಜುನ ಮತ್ತು ಶ್ರೀಕೃಷ್ಣ ಪರಮಾತ್ಮನ ಮಧ್ಯೆ ಸಂವಾದ. ಒಂದ್ಸಾರಿ ಶ್ರೀಕೃಷ್ಣ ಪರಮಾತ್ಮರು ಮತ್ತು ಅರ್ಜುನ ವಾಯುವಿಹಾರಕ್ಕಂತ ನಡ್ಕೊಂಡು ದಾರಿಯಲ್ಲಿ ಹೋಗ್ತಾ ಇರ್ತಾರಂತೆ. ಹೋಗ್ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನ್ನು ಅಣಕಿಸಲು, ಕರ್ಣ ಎಂಥ ಮಹಾ ದಾನಶೂರ ಅಲ್ವಾ, ದಾನದಲ್ಲಿ ಮಹಾದಾನಿಯವನು, ಯಾವುದೇ ವಿಚಾರ ಆಗಲಿ ಏನೇ ಆಗಲಿ ದಾನ ಮಾಡಬೇಕಾದ್ರೆ ಯಾವುದನ್ನು ತಿರುಗಿ ನೋಡಲ್ಲ, ಹಾಗೆ ಕೊಟ್ಬಿಡ್ತಾನೆ ಅಂತ ಕರ್ಣನ ತುಂಬ ಹೊಗಳ್ತಾ ಹೋಗ್ತಿರ್ತಾರೆ. ಅವಾಗ ಅರ್ಜುನ ಒಳಗೊಳಗೆ ಕೆಂಡ ಮಂಡಲಾಗ್ತಿರ್ತಾನೆ. ಕೃಷ್ಣ ಪರಮಾತ್ಮನಿಗೆ ಯಾಕೆ ಅಷ್ಟು ಕರ್ಣನ ಮೇಲೆ ದಯೆ, ಯಾಕೆ ಅಷ್ಟು ಮೇಲೆ ಅವ್ರ ಮೇಲೆ ಅಭಿಮಾನ ಜಾಸ್ತಿ, ಹೀಗೆಲ್ಲ ಅರ್ಜುನ ಒಳೊಳಗೆ ಅನ್ಕೊಂತಿರ್ತಾನೆ. ಹಾಗೆ ಮುಂದೆ ಹೋಗ್ತಿದ್ದಂಗೆ ಅರ್ಜುನ ತಿಳಿಯೋದಿಲ್ಲ ಕೃಷ್ಣ ಪರಮಾತ್ಮನ ಹೊಗಳೋದು ನೋಡಿ. ಆವಾಗ ಅರ್ಜುನ ಕೇಳಿಬಿಡ್ತಾನೆ, ಯಾಕೆ ನೀವು ಈ ಥರ ಎಲ್ಲ ಹೊಗಳ್ತಾ ಇದ್ದೀರಾ, ಯಾಕೆ ಅವನ ಥರ ಯಾರು ಇಲ್ವಾ, ನಾವು ಎಷ್ಟೆಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀವಿ, ಹಾಗೆ ಹೀಗೆ ಅಂತ ಅರ್ಜುನ ತನ್ನ ಬಗ್ಗೆ ಎಲ್ಲ ಹೇಳಕ್ಕೆ ಶುರು ಮಾಡ್ತಾನೆ. ಆವಾಗ ಶ್ರೀಕೃಷ್ಣ ಪರಮಾತ್ಮರು ನಸುನಕ್ಕು, ಸರಿ, ನಾನೊಂದು ಎರಡು ಪರ್ವತ ಕಾಣ್ತಿದ್ದಲ್ಲ ಅಲ್ಲಿ, ಆ ಎರಡು ಪರ್ವತನ ನಾನು ಪೂರ್ತಿಯಾಗಿ ಬಂಗಾರ ಮಾಡ್ತೀನಿ, ನೀನು ಊರಿಗೆ ಹೋಗ್ಬಿಟ್ಟು ಊರಲ್ಲಿರೋ ಜನರನ್ನೆಲ್ಲ ಸೇರಿಸಿ ಆ ಬಂಗಾರ ನೀನು ದಾನ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಅರ್ಜುನ ಸರಿ ಆಯಿತು ಅಂತ ಊರ್ ಜನರ ಹತ್ರ ಹೋಗ್ತಾನೆ. ಊರ್ ಜನರ ಹತ್ರ ಹೋದಾಗ ಅಲ್ಲಿ ನಿಂತ್ಕೊಂಡು ಜೋರಾಗಿ ಹೇಳ್ತಾನೆ, ನಾನು ಇಲ್ಲ ಎಲ್ರಿಗೂ ಬಂಗಾರನ ದಾನ ಮಾಡ್ಕೊಂಡಿದ್ದೀನಿ, ನನ್ನೊಟ್ಟಿಗೆ ಬನ್ನಿ ಅಂತೇಳಿ ಕರ್ಕೊಂಡ್ಬರ್ತಾನೆ. ಕರ್ಕೊಂಡ್ಬಂದಾಗ ನೋಡುತ್ತಾನೆ ಆ ಎರಡು ಬೆಟ್ಟಗಳು ಬಂಗಾರವಾಗಿರ್ತವೆ, ಎಲ್ಲಿ ನೋಡಿದ್ರು ಬಂಗಾರ ಬಂಗಾರ. ಆವಾಗ ಅರ್ಜುನ ಏನು ಮಾಡ್ತಾನೆ, ನಿಂತ್ಕೋತಾನೆ, ಎಲ್ರಿಗೂ ಸಾಲಲ್ಲಿ ಬನ್ನಿ ಅಂತ ಹೇಳ್ತಾನೆ. ಎಲ್ರಿಗೂ ಬಗಿತಾನೆ, ಚಿನ್ನನ ಬಗಿತಾನೆ, ಅವ್ರಿಗೆ ಕೊಡ್ತಾನೆ, ತೊಗೊಂಡು ಹೋಗ್ತಾರೆ, ಚಿನ್ನ ನಗಿತಾನೆ ಕೊಡ್ತಾನೆ. ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಎಲ್ಲರೂ ಬರ್ತಾರೆ, ಕೆಲವರು ಹೊಗಳ್ತಾರೆ, ಅರ್ಜುನ ನಿನ್ನಂಥ ದಾನ ಎಲ್ಲಿ ನೋಡಿಲ್ಲಪ್ಪ ನಾನು, ನೀನು ಮಹಾದಾನಶೂರ, ಹಾಗೆ ಹೀಗೆ ಅಂತ ಎಲ್ಲರೂ ಹೊಗಳ್ತಾರೆ. ಹಾಗೆ ಹೋಗ್ತಾರೆ, ಮನೆಯಲ್ಲಿರುವ ಎಲ್ಲ ವಸ್ತುಗಳು, ಆಮೇಲೆ ಪೆಟ್ಟಿಗೆ, ಅದು ಇದು ಚೀಲ ಎಲ್ಲದರೂ ಬಂಗಾರ ತುಂಬ್ತಿರ್ತಾರೆ ಜನ, ಊರು ಜನ. ಆದರೂ ಒಂಚೂರು ಅಲ್ಲಿ ಆ ಬೆಟ್ಟದಿಂದ ಒಂದು ಪಾಯಿಂಟ್ ಅಷ್ಟು ಖಾಲಿ ಆಗಲ್ಲ, ಅಷ್ಟು ಬಂಗಾರ ಇರುತ್ತೆ ಅಲ್ಲಿ. ಅರ್ಜುನ ಒಂದಿನ ಕೊಡ್ತಾನೆ, ಎರಡು ದಿನ ಕೊಡ್ತಾನೆ, 3 ದಿವಸ, 4 ದಿವಸ ಊಟ ನಿದ್ದೆ ಆಹಾರ ಇಲ್ಲ ಬೆಟ್ಟಿಗೆ ಒಂಥರ ಸುಸ್ತಾಗಿ ಕುಸಿದು ಬೀಳ್ತಾನೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಹೊರಟಿರ್ತಾರೆ, ನೋಡ್ತಾ ನಿಂತಾರೆ. ಆವಾಗ ಅರ್ಜುನ ಅಂತಾನೆ, ಇನ್ನು ಆಯ್ತಪ್ಪ, ನನ್ನ ಕೈಲಿಂದ ಇನ್ನು ಆಗಲ್ಲ, ನಂಗೆ ಸಾಕು ಅಂತಾನೆ. ಸರಿ ಆಯಿತು ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡ್ತಾನೆ. ಮಾಡಿದ್ಮೇಲೆ ಹೆಂಗೆ ಹೋಗ್ತಿರ್ಬೇಕಾದ್ರೆ ಕರ್ಣ ದಾರಿಲಿ ನಡ್ಕೊಂಡು ಬರ್ತಿರ್ತಾನೆ. ಬರಬೇಕಾದ್ರೆ ಆವಾಗ ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರೆ, ಅರ್ಜುನ್ಗೆ ಹೇಳಿದ್ರಲ್ಲ ಅದನ್ನೇ ಅವ್ನಿಗೆ ಹೇಳ್ತಾರೆ ಕರ್ಣನ್ಗೆ, ಸರಿಯಪ್ಪ ನೀನು ನಿಮ್ಮ ಜನರಿಗೆಲ್ಲ ಕರ್ಕೊಂಬ, ಈ ಬಂಗಾರನೆಲ್ಲ ನೀನು ಮಾತ್ರ ಅರ್ಜುನ್ಗೆ ಒಂದು ಪಾಯಿಂಟ್ ಹೇಳ್ತಾರೆ. ಮೇನ್ ಏನಂದರೆ, ನೀನು ಒಂದು ಕಿಂಚು ಬಂಗಾರನು ಅದರಿಂದ ತಗೊಳಂಗಿಲ್ಲ. ಅದನ್ನು ಸೇಮ್ ಕರ್ಣನಿಗೂ ಹೇಳ್ತಾರೆ, ನೀನು ಒಂದು ಕಿಂಚಿತ್ತು ಬಂಗಾರ ತಗೊಳಂಗಿಲ್ಲ, ಎಲ್ಲಾನು ಜನರಿಗೆ ಕೊಡಬೇಕು ಅಂತ ಹೇಳ್ತಾನೆ.
ಅವಾಗ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮನ ಮಾತು ಸರಿ ಅಂತ ಹೇಳ್ಬಿಟ್ಟು ಹೋಗಿ ಊರ ಜನರ ಹತ್ರ ಕರಿತಾರೆಲ್ಲ ಊರ ಜನರನ್ನ ಕರೆದ್ಬಿಟ್ಟು, ಅಲ್ಲೆರಡು ಬಂಗಾರದ ಬಟ್ಟಿದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬಂಗಾರ ತಗೊಳ್ಳಿ ಅಂತ ಹೇಳಿ ಕರ್ಣ ತಿರುಗಿ ನೋಡದೆ ಹಾಗೆ ಹೋಗ್ಬಿಡ್ತಾನೆ. ಆವಾಗ ಶ್ರೀಕೃಷ್ಣ ಪರಮಾತ್ಮರು ನಗುತ್ತಾ ಹೇಳ್ತಾರೆ ಅರ್ಜುನಿಗೆ ದೂರ ಬಂದಮೇಲೆ, ನೋಡು, ನೀನು ಬಂಗಾರನ ದಾನ ಮಾಡಿದ ತಕ್ಷಣ ನೀನು ಅವರಿಂದ ಆ ಹೊಗಳಿಕೆನ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಕರ್ಣ ನೋಡು ಯಾವ ಥರ ಮಾಡ್ದ. ಅವನು ಹೇಳ್ದ ಜನರಿಗೆ, ನೀವು ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ರಿ ಅಂತ ಹೇಳ್ಬಿಟ್ಟು ತಿರುಗಿ ನೋಡಿಲ್ಲ, ಅವರಿಂದ ಹೊಗಳಿಕೆನ ಎಕ್ಸ್ಪೆಕ್ಟ್ ಮಾಡಿಲ್ಲ, ಅವರಿಂದ ಏನಾದರೂ ಭಾವನೆಗಳು ಬರ್ತದೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇದನ್ನೇ ಕರ್ಣನ್ಗೂ ನಿಂಗೂ ಡಿಫ್ರೆನ್ಸು ಅಂತ ಹೇಳಿ ಅರ್ಜುನಿಗೆ ತನ್ನ ಇದ್ರ ಬಗ್ಗೆ, ಅಹಂಕಾರದ ಬಗ್ಗೆ ಸ್ವಲ್ಪ ಹೇಳ್ತಾರೆ, ಬುದ್ಧಿಮಾತು ಹೇಳಿ ಬಿಡ್ತಾರೆ. ಹಾಗೆ ನಾವು ಜೀವನದಲ್ಲಿ ನಾವು ತುಂಬ ಎಕ್ಸ್ಪೆಕ್ಟ್ ಇಟ್ಕೋತೀವಿ. ಹೆಂಗಂದರೆ, ನಾನು ಹಂಗಾಗಬೇಕು, ನಾನು ಹಿಂಗಾಗಬೇಕು. ಅದಕ್ಕಿಂತ ಮುಂಚೆ ಏನಾದರೂ ನಾವು ಏನೋ ಸಣ್ಣ ಕೆಲಸ ಮಾಡಿದರೆ ಅದ್ರ ಬಗ್ಗೆ ನಾವು ಕ್ರೆಡಿಟ್ ಫುಲ್ ಬೇಕು ನಮಗೆ. 1% 1 ರುಪೀಸ್ ಕೆಲಸ ಮಾಡಿರ್ತೀವಿ, ನಮಗೆ 100 ರುಪೀಸ್ ಎಕ್ಸ್ಪೆಕ್ಟು ಅಂದರೆ ನಮಗೆ ಅಷ್ಟು ಬೇಕು, ಅದರಲ್ಲಿ ಪಾಲು ಬೇಕು ನಮಗೆ. ನಾವೇನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ನಮ್ಗೆ ಅದರಿಂದ ಕ್ರೆಡಿಟ್ ಬರಬೇಕು, ಕ್ರೆಡಿಟ್ ಬಂದರೆ ಮಾತ್ರ ನಾನು ಅಲ್ಲಿ ಕೆಲಸ ಮಾಡೋದು. ಆ ರೀತಿ ನಮ್ಮ ಆಲೋಚನೆಗಳು ಇದ್ದಾವೆ. ಬಟ್ ನಮಗೇನಂದರೆ ಕೃಷ್ಣ ಪರಮಾತ್ಮ ಹೇಳಿದ್ದಾರೆ, ಏನು ಕೆಲಸ ಅಷ್ಟೇ ಮಾಡು, ನಿನ್ನ ಕೆಲಸ ಅಷ್ಟೇ ಅಷ್ಟೇ ಮಾಡು, ಫಲ ಫಲ ದೇವ್ರಿಗೆ ಬಿಡು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.